30 ಲೀಟ್ರು.
ಹಾಂ, ಇನ್ನು 30.01 ಹಾಕಬೇಕು. ಹಾಕಿ. ಈಗ ಡೆನ್ಸಿಟಿ ಏನು ತೋರಿಸ್ತಾ ಇಲ್ಲ ಅಣ್ಣ?
ಡೆನ್ಸಿಟಿ ಇವಾಗ ಅಪ್ಲೋಡ್ ಆಗಿದೆ.
ನಮ್ಮ ಜ್ಯೂಸಿಗೆ ಗಾಡಿಗೆ ಆಡ್ ಬ್ಲೂನೇ ಸಪ್ಲೈ ಐತೆ ಇಲ್ಲ, ಖಾಲಿ ಖಾಲಿ. ಹೊರಡೋಣ ಬನ್ನಿ. ನೋಡಿ ಗುರು, ಲ್ಯಾಂಡ್ಸ್ಕೇಪ್ ಆಗಿರೋದು ಇಲ್ಲೇ. ಯಾಕೆ ಗುರು TT ಗಾಡಿಗಳು ಇಷ್ಟೊಂದು ಆಕ್ಸಿಡೆಂಟು? ಈ ತಿಂಗಳಲ್ಲಿ ಸುಮಾರು ಗಾಡಿಗಳು ನೋಡ್ಬಿಟ್ಟೆ ಆಕ್ಸಿಡೆಂಟು. ಮಳೆ ಟೈಮು ಹುಷಾರಾಗಿರ್ಬೇಕು. ಹೆವಿ ಸೈಕ್ ಮಳೆ, ಗ್ರಿಪ್ ಸಿಗಲ್ಲ ಟೈರ್ಗೆ, ರೋಡಲ್ಲಿ ಗ್ರಿಪ್ ಇರಲ್ಲ, ಹೆಂಗ್ ಬೇಕೋ ಹಂಗೆ ನುಗ್ಬಿಡ್ತವೆ. ಬ್ರೇಕ್ ಹೊಡೆದಾಗ ಸ್ಕಿಡ್ ಆಗೋಯ್ತವೆ, ಕಂಟ್ರೋಲ್ ಸಿಗಲ್ಲ. ಸುಮಾರು ಆಗ್ಬಿಟ್ಟಿದ್ದಾವೆ ಈ ಥರನೇ. ಬರೀ TT ಅಂತಲ್ಲ, ಸುಮಾರು ವೆಹಿಕಲ್ ಆಗ್ಬಿಟ್ಟವೆ. ಈ ಟೈಮಲ್ಲಿ ಹೆವಿ ಹುಷಾರಾಗಿರ್ಬೇಕು, ಗಾಡಿ ಕೂಡ ಕಂಡೀಷನ್ ಆಗಿರ್ಬೇಕು. ಬೇಜಾರಾಗುತ್ತೆ.
ಟೆಸ್ಟಿಂಗ್
ಅದು ನೀವು ತಗೊಳಲ್ವಾ ಟೆಸ್ಟಿಂಗಿಗೆ?
ಅದು ಬರಲ್ಲ, ಬರಲ್ಲ.
5 ಲೀಟ್ರ್ ಬರುತ್ತಾ ಪಕ್ಕ?
5 ಲೀಟ್ರ್ ಜೀರೋ ಆಗಿದೆ.
ಏನಿದು ಹಿಂಗೆ ತೋರಿಸ್ತೈತೆ?
ಹ್ಞೂ, ಅಲ್ಲೇ ಬರೋದು ಅದು.
ಅಮೌಂಟ್ ತೋರಿಸಲ್ವಾ?
ಅಮೌಂಟ್ ನನ್ನ ಲೆಕ್ಕ ಹಾಕಿ.
5 ಲೀಟ್ರು.
ಎಷ್ಟಾಗ್ತದೆ?
44, 445 ರೂಪಾಯಿ ಆಯಿತಾ? ಇನ್ನು ಮಿಕ್ಕಿದ್ದಕ್ಕೆ ಮೈನಸ್ ಮಾಡು, ಮೈನಸ್ ಮಾಡಬೇಕು. 7,000ದಲ್ಲಿ
5 ಲೀಟ್ರ್.
400
3.
446 ರೂಪಾಯಿ ಮೈನಸ್, 6,554 ರೂಪಾಯಿ ಹಾಕಬೇಕು.
6554. 1 ಲೀಟ್ರ್ ಹಾಕ್ತೀರಿ ಇವಾಗ?
ಹ್ಞೂ.
43.54. ಬ್ರೋ ಹೇಳಿ.
ಜೀರೋ.
ಏನು ಫೋಟೋ ನೋಡಿಲ್ಲ? ಹೌದಾ? 54. ಶಿರಾಡಿಗೆ ಅರ್ಧ ನೋಡ್ತೀನಿ ರೀ. ಎಷ್ಟಣ್ಣ? 89 ರೂಪಾಯಿ 12 ಪೈಸನಾ?
ಹ್ಞೂ. 78.54 ಬರ್ತದೆ. ಇಲ್ಲಿ ಬೇಕಾದ್ರೆ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲೈತೆ ಬಾಣ.
ಹಾಂ, ಅದು ಬಿಡಿ. ಇದು 43 ಲೀಟ್ರ್ 54 ಏನೋ ಮಾಡಿದ್ರಲ್ಲ,
ಅದು ಅಯ್ಯೋ, 73 ಹಾಕಕ್ಕೆ 43 ಹಾಕಿ.
ಇದೇನಿದು 43.54?
ಅಯ್ಯೋ, ಇಲ್ಲಿ ನೋಡು.
ಹ್ಞೂ ಹ್ಞೂ ಹ್ಞೂ
73 ಆಗ್ಬೇಕಾಗ್ತದೆ, 43 ಆಗ್ಬಿಟ್ಟು.
ಏನೋ ಮಾಡ್ತಾ ಇದ್ದೀರಪ್ಪ.
ನಾ ಇಲ್ಲಿ ಫೋಟೋ ಇಕ್ಕೊಬ್ಬ.
ಆ ಫೋಟೋ ಅದೇಂತಿಗೆ ಅದು ಬೇಡ ನನಗೆ.
ಅಲ್ಲ ಅಲ್ಲ ಅಲ್ಲ, ಇಷ್ಟು ಲೀಟರ್ ಬರ್ತದ ಅಂತ ನಿಮಗೆ ಲೆಕ್ಕ.
ಓ ಅದಾ, ಈ ಕಡೆ 7,000ಕ್ಕೆ ಹಾಕಿರೋದು ಎಷ್ಟು ಲೀಟ್ರ್ ಬಂದೈತೆ ಅಂತನಾ?
ಹಾ, ಅದು
78.55 ಬರುತ್ತಾ?
ಹಾ,
ಸರಿ ಸರಿ.
ಇದಕ್ಕೂ ಹೇಳ್ತೀನಿ ಇಲ್ಲ.
78.55 ಮೈನಸ್
ಅದೇ ಕಂಪ್ಯೂಸ್ ಹಾಕ್ಬಿಟ್ಟು.
43.54 ಮೈನಸ್ 5, ಇನ್ನೂ 30 ಲೀಟ್ರು. 30.01 ಹಾಕ್ಬೇಕು ನೀವು.
30 ಲೀಟ್ರು.
ಹಾಂ, ಇನ್ನೂ 30.01 ಹಾಕಬೇಕು.
ಹಾಂ,
ಹಾಕಿ.
30.01.
ಹಾಂ
ಹಾಂ, ಓಕೆನಾ?
ಹಾಕಿ. ಯಾಕೆ ಕನ್ಫ್ಯೂಸ್ ಆಗೋಯ್ತೀರ?
ಅದೇ ಇವಾಗ
ಈಗ ಡೆನ್ಸಿಟಿ ಏನು ತೋರಿಸ್ತಾ ಇಲ್ಲ ಅಣ್ಣ?
LCD ಇವಾಗ ಅಪ್ಲೋಡ್ ಆಗಿದೆ.
ನಮ್ಮ ದೃಷ್ಟಿಗೆ ಗಾಡಿಗೆ ಆಡ್ ಬ್ಲೂನೇ ಸಪ್ಲೈ ಐತೆ ಇಲ್ಲ, ಖಾಲಿ ಖಾಲಿ, ತುಂಬೇ ಇಲ್ಲ ಆಡ್ ಬ್ಲೂ ಇದಕ್ಕೆ. ಯಾವ ಊರು ಅಣ್ಣ ಇದು? ಹಾಂ, ಮುಳುಬಾಗ್ಲು ಭರತ್ ಪೆಟ್ರೋಲ್ ಬಂಕು. ಏನೇನೋ ಎಡವಟ್ಟಾಯ್ತು ಇದು. ಏನಾಗ ಯಾರಿಗಾರ ಗೊತ್ತಾದ್ರೆ ಕಮೆಂಟ್ ಹಾಕಿ, ನನಗಂತೂ ಏನೂ ಅರ್ಥ ಆಗ್ಲಿಲ್ಲ. ಹಾಂ, ಇದು ಸೆಲ್ಫ್ ಆಯ್ತದ. ನೆನ್ನೆ ಬೇರೆ ಬ್ಯಾಟ್ರಿ ಒಂದು 10 ನಿಮಿಷ ಏನೋ ಚಾರ್ಜ್ ಹಾಕಿದ್ದ ಅನ್ಸುತ್ತವನು. ಹಾಂ, ಆಯ್ತು ಗುರು. ಅಯ್ಯಯ್ಯೋ, ಹೆಂಗೋಗ್ಬೇಕು? ಹೋಗ್ಬಿಟ್ಟು ಆ ರೈಸ್ ತಿನ್ಕೊಬಂದೆ. ಜಾಸ್ತಿ ಯಾಕೋ ತಿನ್ನಕ್ಕೆ ಆಯ್ತಲ್ಲ, ನಾಷ್ಟ ಕೂಡ ಟೈಮ್ ಆಗೋಗಿದೆಯಲ್ಲ, ಅದಕ್ಕೆ ಇರಬೇಕು. ಸೊ ಜಾಸ್ತಿ ಸೇರಿಸ್ಲಿಲ್ಲ, ಬರೀ ಹಾಫ್ ರೈಸ್ ತಿನ್ಕೊಂಡು ಬಂದೆ. ಟೀ ಕೂಡ ಕೇಳಿದೆ, ಟೀ ಆದರೂ ಕುಡ್ದಿದ್ರೆ ಸರೋಯ್ತಿತ್ತು, ಬಟ್ ಟೀ ಕೂಡ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಸಿಗಬೇಕು ಅಂತ ಋಣ ಇದ್ರೆ ಸಿಕ್ಕುತ್ತೆ ಗುರು, ಇಲ್ಲಾಂದ್ರೆ ಏನು ಮಾಡೋದು ಸಿಗಲ್ಲ. ಪಿಂಪಲ್ ಔಟವೇ. ಹೊರಡೋಣ ಬನ್ನಿ. ಸೊ ಮುಳುಬಾಗ್ಲಲ್ಲಿ ಡೀಸೆಲ್ ಹಾಸ್ಕೊಂಡು ನಾವು ಸೀದಾ ಹೊಸಕೋಟೆ ರೋಡಿಗೆ ಬಂದು ಅಲ್ಲಿಂದ ರೈಟ್ ತಗೊಂಡು, ಅಂದರೆ ಏನು ದಾಬಸ್ಪೇಟೆಯಿಂದ ಮಾಲೂರು ಹೊಸಕೋಟೆಗೆ ಜಾಯ್ನ್ ಆಗುತ್ತಲ್ಲ ಅದೇ ಹೈವೇಗೆ ಜಾಯ್ನ್ ಆಗಿ ಮತ್ತೆ ಅಲ್ಲಿಂದ ದಾಬಸ್ಪೇಟೆಗೆ ಬಂದು ದಾಬಸ್ಪೇಟೆಯಿಂದ ಸೋಲೂರು ರೋಡ್ ತೊಗೊಂಡು ಸೋಲೂರಿಂದ ಫೈನಲಿ ಇವಾಗ ಮಂಗಳೂರು ಹೈವೇಗೆ ಜಾಯ್ನ್ ಆಗಿದ್ದೀವಿ. ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ ದೇವರಾಣೆಗೂ ನನಗೆ. ಆಲ್ರೆಡಿ 1:30 ಟೈಮು, 1:37. ನಂಗೆ ಚಾರ್ಮಡಿ ಘಾಟ್ ಒಂದು ದಾಟ್ಬಿಟ್ರೆ ಸಾಕಾಗಿದೆ. ಇವಾಗ ಚಾರ್ಮಡಿ ಕಡೆಯಿಂದ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ಚಾರ್ಮಡಿ ಘಾಟ್ಗೆ ಹೋಗಿ ಅಲ್ಲಿಂದ ದಾಟ್ಬಿಟ್ರೆ ಸ್ವಲ್ಪ ಜೀವ ಬಂದಾಗುತ್ತೆ. ನಿನ್ನೆ ನೈಟಿಂದ ಕಣ್ಮುಚ್ಚದೆ, ನಿದ್ದೆ ಮಾಡದೆ ಗಾಡಿ ಹೊಡೆದಿರೋಕ್ಕೆ ಸಾರ್ಥಕ ಆಗುತ್ತೆ. ಇಲ್ಲ ಅಂದರೆ ಎಲ್ಲ ವೇಸ್ಟ್ ಆಗುತ್ತೆ, ನೀರಲ್ಲಿ ಹೋಮ ಮಾಡ್ದಂಗೆ ಆಗೋಗುತ್ತೆ. ಆದರೂ ನಮ್ಮ ಒಂದು ಪ್ರಯತ್ನ ನಾವು ಬಿಡಬಾರ್ದು, ಮಾಡೋಣ. ನೋಡಿ ಇಲ್ಲೇ ಶ್ರೀರಾಮ್ ಫೈನಾನ್ಸು ಗೋಡನ್ನು. ನಮ್ಮ ಒಂದು ಗಾಡಿಗಳು ನೋಡೋ ಟೈಮಲ್ಲಿ, ಗಾಡಿ ಟಾಟಾ ಗಾಡಿ ತಾಳೋ ಟೈಮಲ್ಲಿ ಇಲ್ಲೆಲ್ಲ ಬಂದು ನೋಡಿದ್ದು, ನಮ್ಗೆ ಯಾವುದು ಅಡ್ಜಸ್ಟ್ ಆಗಿರಲಿಲ್ಲ. ಸೊ ಇವಾಗ ಬೇರೆ ಟೈಮಿಂಗ್ದು ತಲೆನೋವು ಇರೋದ್ರಿಂದ ಯಾರಿಗೂ ಸರಿಗೆ ರೆಸ್ಪಾನ್ಸ್ ಮಾಡೋಕೆ ಇಲ್ಲ. ಸುಮಾರು ಕಾಲ್ಗಲ್ಸ್ ಎಲ್ಲ ಬರ್ತಾ ಇದ್ದಾವೆ. ಹೆವಿ ನಿದ್ದೆ ಬೇರೆ ಐತೆ, ಬಿಸಿಲು ಹೊಡಿತಾ ಇರೋದಕ್ಕೂ ಅದಕ್ಕೂ ನಿದ್ದೆ ಸರಿಯಾಗಿ ಎಳೀತಾ ಐತೆ. ಆದರೂ we don't have to care about this. ಆದರೂ ಯೋಚನೆ ಗೀಚನೆ ಎಲ್ಲ ಮಾಡಂಗಿಲ್ಲ. ಬನ್ನಿ ಹೋಗ್ಬಿಡೋಣ. ಮೊದಲು ಚಾರ್ಮಾಡಿ ಘಾಟ್ನ ಇಳಿಸೋಣ. ಬಿಡ್ತಾರ ಇಲ್ವೋ ಅನ್ನೋದು ಗೊತ್ತಿಲ್ಲ. ಕೇಳಿದ್ಕೆ ಹೋಗ್ಬೋದು ಅಂತ ಹೇಳಿದ್ದಾರೆ. ಮೀನ್ ಗಾಡಿ ಮೀನ್ ಲೋಡ್ ಅಲ್ವಾ, ಬಿಡ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಅಲ್ಲಿ ಹೋಗಿ ಏನಾಗುತ್ತೆ ಏನು ಅಂತ. ಬನ್ನಿ. ಆ್ಯಕ್ಚುಲಿ ನಾವು ಚಾರ್ಮಾಡಿ ಘಾಟು ಹೋಗ್ತಾ ಇಲ್ಲ, ಸಕಲೇಶ್ಪುರ ಶಿರಾಡಿ ಘಾಟಲ್ಲಿ ಹೋಗ್ತಾ ಇದೀವಿ. ಚಾರ್ಮಾಡಿ ಘಾಟು 6 ಗಂಟೆ ಕ್ಲೋಸ್ ಅಂತೆ, ಬಿಡಲ್ವಂತೆ. ನಾವು ಹೋಗೋಷ್ಟಕ್ಕೆ ಟೈಮ್ ಆಗೋಯ್ತದೆ. ಅದಕ್ಕೆ ಶಿರಾಡಿ ಘಾಟಲ್ಲೇ ನೋಡಿಕೊಂಡು ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ಈ ಕಡೆ ಆಸೆ ಹೋಗವ ಅಂತ ಡಿಸೈಡ್ ಮಾಡಿ ಹೊರಟಿದ್ದೀವಿ. ಇನ್ನೂ 175 ಕಿಲೋಮೀಟ್ರ್ ಇದೆ ಇಲ್ಲಿಂದ ಲೊಕೇಶನ್ನು. ನಮ್ಮ ಜೊತೆ ಶರತ್ ಬ್ರೋ ಕೂಡ ಬರ್ತಾ ಇದ್ದಾರೆ. ಹಿಮಾಲಯನ್ ಎತ್ಕೊಂಡು ಟ್ರಿಪ್ ಹೊಡಿತವ್ರೆ. ಹಾಸನ್ ಟೋಲ್ ಗೇಟ್ ಇನ್ನೂ ಓಪನ್ ಆಗಿಲ್ಲ, ಸೈಡಲ್ಲಿ ಹೋಗಕ್ಕೆ ಜಾಗ ಬಿಟ್ಟವ್ರೆ. ಒಟ್ಟಿನಲ್ಲಿ ಅತಿ ಶೀಘ್ರದಲ್ಲಿ ಓಪನ್ ಆಗುವ ಎಲ್ಲ ಸಾಧ್ಯತೆಯೂ ಇದೆ. ಎಲ್ಲ ರೆಡಿ ಮಾಡ್ಬಿಟ್ಟವ್ರೆ. ಹಂಸು ಗಿಮ್ಸು ಹಾಕಿರೋ ಹಂಸು ಕಿತ್ತೋಗ್ಬಿಟ್ಟೈತೆ ಅಲ್ಲೇ ಒಡ್ಡಾಡಿ ಒಡ್ಡಾಡಿ ಸೌಸಿ ಸೌಸಿ. ಮಳೆ ಬೇರೆ ಬರ್ರಿ ಭಾರಿ ಬಂದು ಬಿಟ್ಟೈತಪ್ಪ. ಇದೇನು ಟೋಲ್ ಕಟ್ ಆಗುತ್ತಾ, ಸ್ಕ್ಯಾನ್ ಆಗುತ್ತಾ? ಇನ್ನೂ ಇದು ಎಂಟ್ರೆನ್ಸು, ಎಕ್ಸಿಟ್ ಇನ್ನೂ ಎಲ್ಲೆಲ್ಲೈತೋ ಮಿಡಲ್ಲು. ಅಯ್ಯೋ ಯಪ್ಪ, ಸ್ಟಾರ್ಟಿಂಗಲ್ಲೇ ಹಿಂಗೆ. ಏನಿದು ಇದು ಉದ್ರೋಗಾಯ್ತಾ? ಅಯ್ಯೋ ಅಯ್ಯೋ. ಅರ್ಥ್ಕ್ವೇಕ್.
ಅಲ್ಲಿ ಎರಡು ಗಾಡಿಗಳು ಪಾಸ್ ಆಗಲ್ಲ, ಅದಕ್ಕೆ ಆ ಕಡೆಯಿಂದ ನೋಡಿ ಗಾಡಿಗಳನ್ನ ಬಂದಾದ್ಮೇಲೆ ನಮ್ಮ ಗಾಡಿಗಳು ಹೋಗೋಕ್ಕೆ ಜಾಗ ಮಾಡಿಕೊಡ್ತಾರೆ. ಯಾರೊಬ್ರು ನಿಂತ್ಕೊಂಡಿದ್ದಾರೆ. ಎಲ್ಲ ಹೇಗೆ ಕುಸ್ಕೊಂಡ್ ಬಿದ್ದೋಗಿರೋದೇನು ಇದೆಲ್ಲ. ಅಣ್ಣ ಯಾಕೆ ಸ್ಕೂಲ್ ಸ್ಟಾರ್ಟ್ ಮಾಡಿ ಮಾಡ್ತಾನಲ್ಲ. ಗಾಡಿಗಳೆಲ್ಲ ಬಂದು ನಿಂತ್ಕೊಂಡವೆ. ಅಲ್ಲಿ ರೋಡಿಗೆ ಬಿದ್ದಿರೋ ಮಣ್ಣೆಲ್ಲ ಎತ್ತಿ ಟಿಪ್ಪರ್ಗೆ ಹಾಕ್ತವ್ರೆ. ಅದರಿಂದ ಆ ಟಿಪ್ಪರ್ ಲೋಡಾಗಿ ಆಚೆ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. ಅವಾಗ್ಲಿಂದ ಆ ಸೈಡ್ ಬರೋ ಗಾಡಿಗಳನ್ನೆಲ್ಲ ಬಿಟ್ಟರು. ಇವಾಗ ನಮ್ಮ ಸೈಡ್ ಬಿಡ್ತಾ ಇದ್ರು ಅಂದ್ಕೊಂಡ್ವು, ಬರೀ ಕಾರ್ಗಳು ಮುಂದ್ಗಡೆ ಇದ್ದ ಕಾರ್ಗಳು ಮಾತ್ರ ಮುಂದಕ್ಕೆ ಬಿಟ್ಬಿಟ್ರು. ನಮ್ಮ ಗಾಡಿಗಳು ಪಾಸ್ ಆಗಲ್ಲ ಅಂತ ಹೇಳಿ ನಿಲ್ಸಿದ್ದಾರೆ. ಆ ಟಿಪ್ಪರ್ ಬಂದಾದ್ಮೇಲೆ ನಮ್ಮ ಗಾಡಿಗಳನ್ನ ಬಿಡ್ಬೋದು ಅಂದ್ಕೊಂಡಿದ್ದೀನಿ. ತುಂಬ ಲೇಟ್ ಆಯ್ತಾ ಇದೆ ಗುರು. ನೋಡಿ ಗುರು, ಲ್ಯಾಂಡ್ಸ್ಕೇಪ್ ಆಗಿರೋದು ಇಲ್ಲೇ. ಎಲ್ಲ ಪಾಪ ಕ್ಲೀನ್ ಮಾಡ್ತಾನೇ ಇದ್ದಾರೆ. ಅಯ್ಯೋ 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 ಸ್ವಾಮಿ.